ಸರ್, ಈಗ ಹಿಂದಿ ಹಿಂದಿ ರಾಜ್ಯಗಳು ನಮ್ಗೆ ಅನ್ಯಾಯ ಮಾಡ್ತಿದ್ದಾವೆ ಅಂತೇಳಿ ಕನ್ನಡಿಗ ಪ್ರ ಪರವಾಗಿ ನೀವು ಡೆಲ್ಲಿಲಿ ಹೋಗಿ ಹೋರಾಟ ಮಾಡಿದ್ರಿ. ಖಂಡಿತವಾಗ್ಲೂ ಕೂಡ ನಮಗೆಲ್ಲ ಭಾಳ ಹೆಮ್ಮೆ. ಅದೇ ಕನ್ನಡ ಪರ ಹೋರಾಟಗಾರರು ಕರ್ನಾಟಕದಲ್ಲಿ ಅರುವತ್ತು ಭಾಗ ಕನ್ನಡ ಇರಬೇಕು ಅಂತ ಹೋರಾಟ ಮಾಡಿದವ್ರಿಗೆ ಇದೇ ನಿಮ್ಮ ಸರ್ಕಾರ ಜೈಲಿಗೆ ಹಾಕ್ಸುತ್ತೆ. ಯಾಕೆ ಈ ಡಬಲ್ ಸ್ಟ್ಯಾಂಡು?
ದಿಲ್ಲಿಯಲ್ಲಿ ನಿಂತ್ಕೊಂಡು ನೀವು ಕನ್ನಡದ ಪರವಾಗಿ ಮಾತಾಡ್ತೀರಿ, ಬೆಂಗಳೂರಿನಲ್ಲಿ ನಿಂತ್ಕೊಂಡು ಕನ್ನಡದ ಪರವಾಗಿ ಮಾತಾಡಿದವ್ರನ್ನ ಜೈಲಿಗೆ ಹಾಕ್ತೀರಿ ಅಂತ ಅವ್ರ ಪ್ರಶ್ನೆ.
ನೋಡಿ, ಕಾನೂನು ಸುವ್ಯವಸ್ಥೆ ಮಾತಾ ಮಾಡಬೇಕಾಗಿರತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಕಾನೂನನ್ನು ಕೈಗೆತ್ಕೊಂಡಂಥದ್ದು ಕೆಲವರು ನಿಮ್ಮ ಹೆಸರಿನಲ್ಲಿ ಮಾಡಿದಾರೋ, ಕನ್ನಡ ಪರ ಹೋರಾಟಗಾರರ ಹೆಸರಿನಲ್ಲಿ ಮಾಡಿದಾರೋ, ಬೇರೆಯವ್ರು ಮಾಡಿದಾರೋ ಗೊತ್ತಿಲ್ಲ. ನಾವು ಯಾವತ್ತೂ ಕೂಡ ಕನ್ನಡ ಪರ ಹೋರಾಟಗಾರರ ಪರವಾಗಿರ್ತಕ್ಕಂಥವ್ರು.
ಆದರೆ ಸರ್, ಇನ್ನೊಂದು ಇನ್ನೊಂದು
ಈ ಒಂದು ನಾನು ಒಂದು ವಿಚಾರವನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ಒಂದು ನಿಮಿಷ ಒಂದು ನಿಮಿಷ
ನಾನು ಹಿಂದಿ ವಿಚಾರನೂ ಕೂಡ ಪ್ರಸ್ತಾಪ ಮಾಡಿದ್ದೆ. ಇವೆಲ್ಲ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ ನನಗೆ. ಪದೇ ಪದೇ ನಮ್ಮ ದಕ್ಷಿಣ ಭಾರತದಲ್ಲಿ ಬಂದು ಹಿಂದಿಯನ್ನು ಪ್ರಮೋಟ್ ಮಾಡೋಕೆ ಹೊರಡ್ತಾರೆ. ಈ ದೇಶದಲ್ಲಿ ತ್ರಿಭಾಷಾ ಸೂತ್ರ ಜಾರಿನಲ್ಲಿದೆ.
ಯಾರು ತಂದರು ಯಾರು ತಂದರು ಅಂದೆ?
ನೂ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತ್ರಿಭಾಷಾ ಸೂತ್ರ ಜಾರಿಗೆ ಬಂದಿದೆ.
ಹೌದು,
ಜಾರಿಗೆ ಬಂದ ಮೇಲೆ ನಾವು ಅವತ್ತಿಂದ ಥರ್ಡ್ ಲ್ಯಾಂಗ್ವೇಜ್ ಆಗಿ ಹಿಂದಿಯನ್ನು ಕಲಿತಾ ಇದ್ದೀವಿ. ಎಲ್ಲರ ಒಂದು ಕಡೆ ಉತ್ತರ ಭಾರತದಲ್ಲಿ ಒಂದು ಕನ್ನಡ ಲ್ಯಾಂಗ್ವೇಜು, ಒಂದು ತಮಿಳ್ ಲ್ಯಾಂಗ್ವೇಜು, ಒಂದು ಮಲಯಾಳಿನೋ, ಒಂದು ತೆಲುಗು, ಯಾವ್ದಾರ ಶಾಲೆಗಳಲ್ಲಿ ಓದ್ತಾ ಇರೋದನ್ನು ಓದಿಸ್ತಾ ಇರೋದನ್ನು ನಿಮ್ಮ ಕೈಲಿ ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ?
ಸಾಧ್ಯನೇ ಇಲ್ಲ, ಅದು ಆಗಿಲ್ಲ ಅದು.
ಒಂದು.
ಹ್ಞೂ
ಎರಡನೇದು, ಕನ್ನಡ ಭಾಷೆಗೆ ದಕ್ಷಿಣ ಭಾರತದ ರಾಜ್ಯಗಳ ಭಾಷೆಗಳಿಗೆ ಎರಡು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಹಿಂದಿ ಭಾಷೆಗೆ ಎಷ್ಟು ವರ್ಷದ ಇತಿಹಾಸ ಇದೆ? ಯಾಕೆ ನಮ್ಮನ್ನು ತುಳಿಯುವಂಥ ಪ್ರಯತ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ತಾ ಇದ್ದೀರಿ? ಯಾತಕ್ಕೆ ಮಾಡ್ತಾ ಇದ್ದೀರಿ?
ಆ ತ್ರಿಭಾಷಾ ಸೂತ್ರ ಬರಬಾರ್ದಾಗಿತ್ತು ಸರ್.
ಅಲ್ಲ, ಈಗಲೂ ನೀವು ಏನೇ ಸರ್ಕ್ಯುಲರ್ ಕಳಿಸ್ಬೇಕು ಅಂದರೆ ಇದ್ರ ಬದೇ ಈಗ ಕಳೆದ ಎರಡು ವರ್ಷಗಳಲ್ಲೂ ಕೂಡ ಕನ್ನಡ ಪರ ಹೋರಾಟಗಾರರು ಕೆಲವು ಧ್ವನಿಯನ್ನು ಎತ್ತಿದ್ರು, ಹಿಂದಿ ಹಿಂದಿಯನ್ನ
ಅಲ್ಲ, ಈಗಲೂ ಯಾವುದು ನೀವು ತುಳಿಯುವಿಕೆ ಅಂತಿದ್ದೀರಲ್ಲ.
ಏರಿಕೆ ಮ ನಮ್ಮ ಮೇಲೆ ಮಾಡಬಾರ್ದು.
ಏರಿಕೆ ಮಾಡಬಾರ್ದು ಅಂಥೇಳಿ.
ಹೌದು, ಇದು ನಿರಂತರವಾಗಿ ನಡೀತಾ ಇದೆ.
ನೋಡಿ, ಹಿಂದಿ ಹಿಂದಿ ಒಂದು ರಾಷ್ಟ್ರೀಯ ಭಾಷೆ, ನಮ್ಮ ಭಾಷೆ.
ಓಕೆ,
ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರಬೇಕು.
ಹ್ಞೂ
ಆದರೆ ನಮ್ಮ ಕನ್ನಡವನ್ನು ಇವತ್ತು ನೀವು ಶಾಸ್ತ್ರೀಯ ಭಾಷೆ ಅಂತ ಕೇಳಿದ್ದೀರಿ, ಕೊಡಲಿಲ್ಲ. ಈಗ ಮುಖ್ಯಮಂತ್ರಿಗಳು ಈ ಗಲಾಟೆ ಎಲ್ಲ ಆದಮೇಲೆ ಇವ್ರ ಬೇಡಿಕೆಯನ್ನು ಇಟ್ಟ ಮೇಲೆ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಬೋರ್ಡ್ಗಳನ್ನು ಹಾಕಬೇಕು ಅಂತೇಳಿ ರಾಜ್ಯಪಾಲರಿಗೆ ಕಳಿಸ್ಕೊಟ್ರು. ತಿರಸ್ಕಾರ ಮಾಡುವಂಥದ್ದೇನಿದೆ? ಅಸೆಂಬ್ಲಿಲಿ ಅಪ್ರೂವ್ ಮಾಡಿ ಅಂತೇಳಿ ಬಂದಿದೆ ಅಂಥೇಳಿ ಅನುಮೋದನೆ ಕೊಡ್ಬೋದಾಗಿತ್ತು.
ನಾವು ಕನ್ನಡ ಧ್ವಜವನ್ನು ಕರ್ನಾಟಕ ಏಕೀಕರಣ ಆದಾಗಿಂದನೂ ಕೂಡ ಅದೇ ಹಳದಿ ಕನ್ನಡ ಮತ್ತು ಕೆಂಪು ಬಣ್ಣದ ಧ್ವಜವನ್ನು ಇಟ್ಕೊಂಡಿದ್ದೀವಿ. ನಾವೊಂದು ಧ್ವಜ ಕೇಳಿದ್ವಿ, ನಾವೇನು ಧ್ವಜ ಕೇಳಿದ್ದೀವಿ ಅಂತ ನನ್ಮೊಂದೇ ಕೊಡ್ಬೋದಾಗಿತ್ತು, ನಿಮ್ಮ ಧ್ವಜಕ್ಕೆ ಮನ್ನತೆ ಮನ್ನಣೆ ಕೊಡ್ಬೋದಾಗಿತ್ತು. ನೀವು ಬೇರೆ ಧ್ವಜಗಳನ್ನ ಹಾಕೊಂಡು ಹೋದ ಬರೋ ಒಂದು ಒಂಥರ ಗೌರವ, ನಮ್ಮ ಧ್ವಜ ನಮ್ಮ ಕನ್ನಡಿಗರ ಧ್ವಜ, ಕನ್ನಡ ಧ್ವಜ ಅಂತೇಳಿ ಒಂದು ಹೆಮ್ಮೆಯಿಂದ ನಾವು ಒಂದು ಧ್ವಜವನ್ನು ಇಟ್ಕೊಳ್ತು ಅಂತ ಅಂದರೆ ಅದನ್ನು ತಿರಸ್ಕಾರ ಮಾಡ್ತೀರಿ. ಇದೆಲ್ಲನೂ ಕೂಡ ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ ಅಲ್ವಾ, ಅನ್ಯಾಯ ಅಲ್ವಾ? ಕೇಳಬಾರ್ದಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.